MES कार्यकर्त्यांनी परवानगी न घेता काळा दिवस साजरा करून कायद्याचं उल्लंघन केलं आहे. त्यांच्या विरोधात कायदेशीर पद्धतीने कडक कारवाई केली जाईल, असे शहर पोलीस आयुक्त Bhushan Borase यांनी सांगितले. शनिवारी Belagavi येथे पत्रकारांशी बोलताना ते म्हणाले की MES कार्यकर्त्यांनी काळा दिवस साजरा करण्यासाठी परवानगी मागितली होती, मात्र त्यांना ती दिली नव्हती. तरीसुद्धा आज त्यांनी अचानक कायद्याचे उल्लंघन करून काळा दिवस साजरा केला. त्यामुळे त्यांच्या विरोधात कायदेशीर मार्गाने कठोर कारवाई करण्यात येईल, असा इशारा त्यांनी दिला.
ಹೌದು,
ಆದರೂ ಮಾಡ್ತಾ ಇದ್ದಾರೆ. ಏನು ಕೇಸ್ ಹಾಕ್ತಾರೆ ಸರ್?
ನಿನ್ನೆ ಅವರಿಗೆ ರೈಟಿಂಗ್ನಲ್ಲಿ ಪತ್ರವ್ಯವಹಾರ ಮಾಡಲಾಗಿತ್ತು. ಈ ಅನುಮತಿ ನಿರಾಕರಿಸಲಾಗಿದೆ. ಆದರೆ ಕೂಡ ಇವರು ತಗೊಂಡಿದ್ದಾರೆ. ಕಾನೂನಿಗಿಂತ ದೊಡ್ಡ ಯಾವ ವ್ಯಕ್ತಿ ಇಲ್ಲ, ಯಾವುದೇ ಸಂಘಟನೆ ಇಲ್ಲ. ಈಗ ಅವರು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ನಾವು ಕಾನೂನು ರೀತ್ಯ ಅವರಿಗೆ ಕಾನೂನಿನ ಬಿಸಿ ಮುಟ್ಟಿಸ್ತೇವೆ.
ಸರ್, Shubham Shelake ಅವ್ರಿಗೆ ನೀವು ದಂಡ ಹಾಕಿದ್ರ ಸರ್ ಏನಾದ್ರು ಅಂದ್ರೆ?
ಹೌದು, Shubham Shelake ಅವ್ರದ್ದು ಯಾವುದೇ ಪ್ರಚೋದನಕಾರಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಅದಕ್ಕೋಸ್ಕರ ಅವ್ರದ್ದು ಆಲ್ರೆಡಿ ಬಾಂಡ್ ಅವರಿತ್ತು. ನಾವು ಇವರು ಪದೇ ಪದೇ ಮಾಡ್ತಾ ಹೋಗ್ತಾರೆ, ಅದಕ್ಕೋಸ್ಕರ 5 ಲಕ್ಷದ್ದು ಬಾಂಡ್ ಅಮೌಂಟ್ ಮಾಡಿಸಿದ್ದೀವಿ ನಾವು. ಈಗ ಅದು ನೋಟಿಸ್ ಜಾರಿ ಮಾಡಿದ್ದೀವಿ ಅವರಿಗೆ ನಿಮ್ಮ ಬಿಹೇವಿಯರಿಂದ ನೀವು ನಿಮ್ಮ ಬಾಂಡ್ ಕಂಡೀಷನ್ ವೈಲೇಟ್ ಮಾಡಿದ್ರಿ ಅಂತ. ಸೊ ಅವರು ಸರ್ಕಾರಕ್ಕೆ 5 ಲಕ್ಷ ಜಮಾ ಮಾಡಬೇಕು. ಈಗ ಅವರು 5 ಲಕ್ಷ ಜಮಾ ಮಾಡಬೇಕು, ಇಲ್ಲಾಂದರೆ ಜೈಲಿಗೆ ಹೋಗಬೇಕು.
ಸರ್,
ಸರ್, ಅವ್ರ ಜೊತೆ ನಿಮ್ಮ ಇನ್ಸ್ಪೆಕ್ಟರ್ ಸೆಲ್ಫಿ ತಗೊಂಡಿದ್ದಾರೆ ಸರ್.
ಇನ್ಸ್ಪೆಕ್ಟರ್ ಜೊತೆ
ಅದು ಏನು ಬ್ಯಾಕ್ಗ್ರೌಂಡ್ ಇದೆ ಸ್ವಲ್ಪ ತಿಳ್ಕೊಬೇಕು. ನಾನು I cannot react immediately. ಒಂದು ನ್ಯೂಸ್ ಐಟಮ್ ನೋಡಿಕೊಂಡು ಏನು ಕಾರಣ ಇತ್ತು, ಏನಿದು ಎಲ್ಲ ವಿಚಾರಣೆ, ಡೀಟೇಲ್ ವಿಚಾರಣೆ ಮಾಡ್ತೀವಿ. ಅದರ ಮೇಲೆ ಮುಂದಿನ ಕ್ರಮ ತಗೋತೀವಿ.
ಸರ್, ಈಗ ನಿನ್ನೆ 25 ಜನರನ್ನ ನಿಷೇಧ ಹೇರಿದ್ರಿ, Belagavi ಪ್ರವೇಶ ಇಲ್ಲ ಅಂತೇಳಿ.
ಹೌದು,
ಅದ್ರಲ್ಲಿ ಯಾರಾದರೂ ಬಂದಿದ್ದಾರಾ ಸರ್?
3 ಮಂದಿ ಅಲ್ಲಿ Kolhapur border ನಲ್ಲಿ ನಮ್ಮ ಜಿಲ್ಲಾ ಪೊಲೀಸ್ ಮತ್ತು ಕೊಲ್ಹಾಪುರ ಪೊಲೀಸಲ್ಲಿ ಇದ್ದಾರೆ. ಅಲ್ಲಿ ಅವರಿಗೆ ಪ್ರಿವೆಂಟಿವ್ ಡಿಟೆನ್ಷನ್ ಮಾಡಿದ್ದಾರೆ. ಇನ್ನೂ ಇಬ್ಬರು ಎಲ್ಲಿದ್ದಾರೆ ನಾವು ವಾಚ್ ಇಟ್ಟಿದ್ದೀವಿ. ನಮ್ಮ ಚೆಕ್ ಪೋಸ್ಟ್ನಲ್ಲಿ ನಮ್ಮ ಪೊಲೀಸ್ ಚೆಕಿಂಗ್ ಮಾಡ್ತಾಯಿದ್ರೆ ಅವರು ಇಲ್ಲಿ ಬಂದರೆ ಅವರ ಮೇಲೆ ಕೂಡ ನಾವು ಕಾನೂನು ರೀತಿಯ ಕ್ರಮ ತಗೊಳ್ತೀವಿ.
Okay, thank you.
Sir, ಈಗ ಪ್ರತಿ ವರ್ಷ ಆ ಪ್ಲೇಸ್ನಲ್ಲಿ ಅಲ್ಲಿಂದ ಮೆರವಣಿಗೆ ಹೋಗ್ತಾರೆ. ಅಲ್ಲಿ ಯಾಕೆ 132 ಸೆಕ್ಷನ್ ಜಾರಿ ಮಾಡಿಲ್ಲ ಅನ್ನೋ ಕನ್ನಡ ಪರ ಹೋರಾಟಗಾರರ ಒಂದು ಆಗ್ರಹ ಸರ್, ಆ ವ್ಯಾಪ್ತಿಯಲ್ಲಿ ಸರ್.
ಇದು 60 ವರ್ಷಕ್ಕಿಂತ ಮೇಲ್ಗಡೆದು ವಿಷಯ ಇದೆ. ಇದಕ್ಕೆ ಈ ಥರ ಒನ್ ಸ್ಟಾಪ್ ಸೊಲ್ಯೂಷನ್ ಇಲ್ಲ. ಇದಕ್ಕೆ ನಾವು ಪ್ರೊಲಾಂಗ್ ಸೊಲ್ಯೂಷನ್. ಇದರಲ್ಲಿ ಸರ್ಕಾರ ಇನ್ನೂ ಅಳ್ಳಿದೆ, ಕೇಂದ್ರ ಸರ್ಕಾರ ಇನ್ನೂ ಅಳ್ಳಿದೆ, ಮಾನ್ಯ ಹೈಕೋರ್ಟ್ನಲ್ಲಿ ಕೂಡ ಅದು ಪಿಟಿಷನ್ ಹೋಗಿದೆ. ಸಾಕಷ್ಟು ವಿಚಾರಗಳು ಇದೆ. ಎಲ್ಲರಿಗೂ ನಾವು ಒಪಿನಿಯನ್ ತಗೊಂಡು ಮುಂದಿನ ಕ್ರಮ ತಗೊಳ್ತೀವಿ.
ಮಾಳ್ ಮಾರುತಿ ಪೊಲೀಸ್ ठाण्याचे CPI JM Kalemarshi यांनी शेळकेसोबत सेल्फी घेतल्याच्या प्रकरणाची चौकशी करून योग्य ती कारवाई केली जाईल, असे त्यांनी स्पष्ट केले. Vinod Kolkar, KMM Marathi, Belgaum.